ನೀಟ್ ಪರೀಕ್ಷಾ ಫಲಿತಾಂಶದಲ್ಲಿ ವಿಜಯಪುರ ಮೂಲದ ವಿದ್ಯಾರ್ಥಿ ನಿಖಿಲ್ ಸೊನ್ನದ್ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ರಾಜ್ಯಕ್ಕೆ ಪ್ರಥಮ ಹಾಗೂ ದೇಶದಲ್ಲಿ ಹದಿನೇಳನೇ ರ್ಯಾಂಕ್ ಪಡೆದುಕೊಂಡಿರುವ ಮಗನ ಸಾಧನೆಗೆ ವಿಜಯಪುರದಲ್ಲಿ ಪೋಷಕರಾದ ಡಾಕ್ಟರ್ ಸಿದ್ದಪ್ಪ ಸೊನ್ನದ್, ಡಾಕ್ಟರ್ ಮೀನಾಕ್ಷಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಸಂಸದ ರಮೇಶ್ ಜಿಗಜಿಣಗಿ ಹಾಗೂ ವಿಜಯಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಸೇರಿದಂತೆ ಹಲವರು ನಿಖಿಲ್ ಸೊನ್ನದ್ ಸಾಧನೆಗೆ ಶುಭ ಹಾರೈಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ವಿದ್ಯಾರ್ಥಿ ನಿಖಿಲ್ ಸೊನ್ನದ್, ಕಾಲೇಜಿನಲ್ಲಿ ಉಪನ್ಯಾಸಕರು ಹೇಳಿಕೊಟ್ಟಿದ್ದನ್ನ ಸರಿಯಾಗಿ ಕೇಳಿಸಿಕೊಂಡು ಅಭ್ಯಾಸ ಮಾಡಿದ್ದು ಈ ಸಾಧನೆಗೆ ಕಾರಣ ಎಂದು ತಿಳಿಸಿದ್ದಾರೆ. ನಿಖಿಲ್ ತಾಯಿ ಡಾಕ್ಟರ್ ಮೀನಾಕ್ಷಿ ಮಾತನಾಡುತ್ತಾ, ಮೊದಲಿನಿಂದಲೂ ಉತ್ತಮವಾಗಿ ವಿದ್ಯಾಭ್ಯಾಸ ಮಾಡುತ್ತಿದ್ದ, ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿರುವುದು ತುಂಬಾ ಖುಷಿ ತಂದಿದೆ ಎಂದರು. ಇನ್ನು ಡಾಕ್ಟರ್ ಸಿದ್ದಪ್ಪ ಮಾತನಾಡುತ್ತಾ, ಮಗನ ಸಾಧನೆ ಹೆಮ್ಮೆ ತಂದಿದೆ ಎಂದು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕ್ಲಾಸಸ್ ನಡುವೆ three to four hours study hour ಇರ್ತಿತ್ತು. ಈ ಸ್ಟಡಿ ಅವರಲ್ಲಿ ನಾನು ಕ್ಲಾಸಸನ್ನು ಕರೆಕ್ಟಾಗಿ ಕೇಳಿ ಅದನ್ನು ನೋಟ್ಸ್ ಮಾಡಿ ಇದನ್ನು ರಿವೈಸ್ ಮಾಡ್ತಿದ್ದೆ ಹಾಗೂ ಪ್ರಾಬ್ಲಮ್ ಸಾಲ್ವ್ ಮಾಡ್ತಿದ್ದೆ. ಮತ್ತು ನಂದೇನೆಂದರೆ J E E main P Y Qs ಅಂದರೆ ಪ್ರೀವಿಯಸ್ ಅಪಿಯರ್ಡ್ ಕ್ವಶನ್ಸ್ ಇರ್ತಾವಲ್ಲ, ಅವನ್ನ ಸಾಲ್ವ್ ಮಾಡ್ತಿದ್ದೆ. ಸೊ ಆದ್ದರಿಂದ ನನಗೆ ಈ ಈ ಸಲ ನೀಟಿಗೆ ಅದು ಭಾಳ ಹೆಲ್ಪ್ಫುಲ್ ಆಯಿತು ಅಂತ ಹೇಳಕ್ಕೆ.
ಆ್ಯಕ್ಚುಲಿ ಅಂದರೆ ಲೈಕ್ ಎಲ್ಲ ನಮ್ಮದು ಮೆಡಿಕಲ್ ಸ್ಟೂಡೆಂಟ್ಸಿದ್ದು ಒಂದು ಡ್ರೀಮ್. ಎಲ್ಲ ಒಂದು ಯು ಜಿ ಯಾವಾಗ ಸೆಕೆಂಡ್ ಇಯರ್ ಮುಗಿತೈತಿ, ಎಲ್ಲ ಸ್ಟೂಡೆಂಟ್ಸ್ ನೀಟ್ ಸ್ಟೂಡೆಂಟ್ಸಿಗೆ ಏಮ್ಸ್ ಡೆಲ್ಲಿ ಅಂದ್ರೆ ಅದು ಒಂದು ಕನಸು. ಸೊ ನಮ್ಮದು ಎಲ್ಲರದು ನಮ್ಮದು ಬೀಯಿಂಗ್ ನಾವು parents, when we were students, ನಮಗೆ ಡೆಲ್ಲಿ ಒಂದು ಕಾಲೇಜ್ ನೋಡ್ಬೇಕನ್ನುವಂಥ ಆಸೆ ನನಗಿತ್ತು. ಸೊ ಈಗ ನನ್ನ ಮಗನೇ ಆ ಕಾಲೇಜಿಗೆ ಅಡ್ಮಿಷನ್ ತೊಗೋತಾನೆ ಅನ್ನೋದು ನನಗೆ ಭಾಳ ಹೆಮ್ಮೆ ಅನ್ಸಾತದೆ.
ಈಗ ನನ್ನ ಮಗ ಈ ನೀಟ್ ಎಂಟ್ರೆನ್ಸ್ ಎಕ್ಸಾಮಲ್ಲಿ ಸ್ಟೇಟಿಗೆ ಪ್ರಥಮ ರ್ಯಾಂಕ್ ಬಂದಿದ್ದಕ್ಕೆ, ಅಲ್ಲದೆ ಆಲ್ ಇಂಡಿಯಾ ರ್ಯಾಂಕ್ ಸೆವೆಂಟೀನ್ತ್ ಬಂದಿದ್ದಕ್ಕೆ ನಮ್ಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಅವನು ಮುಂದೆ ಏಮ್ಸ್ ಡೆಲ್ಲಿಯಲ್ಲಿ ತಗೋಬೇಕಂತ ಇಚ್ಛೆ ಮಾಡಿದ್ದಾನೆ.